ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಬಹಳ ದಿನಗಳ ನಂತರ ನಾವು ಮತ್ತೊಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೀವಿ. ನೋಡಿ ಸ್ನೇಹಿತರೆ, ಇವತ್ತು ನಾವು carrot ಬೆಳೆಯನ್ನು ಹಾಕಿದ್ದೀವಿ. ಎಲ್ಲ ಮೊಳಕೆ ಹೊಡಿತಾ ಇದೆ, ನೀರು ಹಾಯಿಸ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಸ್ನೇಹಿತರೆ, ನಾವು carrot ಬೆಳೆ ಒಂದು ಸುಮಾರು ಒಂದು ಅರ್ಧ ಎಕರೆ ಪ್ರದೇಶದಲ್ಲಿ ಬಿತ್ತನೆ ಮಾಡಿದ್ದು. ಪ್ರಸ್ತುತವಾಗಿ ಈ ಬೆಳೆ ಕಟಾವಿಗೆ ಬಂದಿದೆ. ಈ ವಿಡಿಯೋ ಅಪ್ಲೋಡ್ ಮಾಡುವಷ್ಟೊತ್ತಿಗೆ ಬೆಳೆ ಕಟಾವಿಗೆ ಬಂದಿರುತ್ತೆ. ಇಲ್ಲಿ ನೀರು ಕಟ್ತಾ ಇರೋದಂತೂ carrot ಗದ್ದೆ ಪಕ್ಕದಲ್ಲಿ ಒಂದು ಸ್ವಲ್ಪ ಮನೆಗಂತ ಸ್ವಲ್ಪ ಬೆಳ್ಳುಳ್ಳಿಯನ್ನು ಮನೆಗೆ ಬಿತ್ ಬೆಳ್ಕೊಳ್ಳೋದಕ್ಕೆ ರೆಡಿ ಮಾಡಿದ್ದೀವಿ. ಅದರಲ್ಲಿ ಬೆಳ್ಳುಳ್ಳಿಗೆ ನೀರು ಹಾಯಿಸ್ತಾ ಇರೋದು ಸ್ನೇಹಿತರೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಈ ಕಡೆ ಮಾತ್ರ ಈ ಲೆಫ್ಟ್ ಸೈಡ್ ಇರೋದು ಬೆಳ್ಳುಳ್ಳಿ. ನೋಡಿ, ಅಲ್ಲಿ ನಮ್ಮಮ್ಮ ಅವರು ಬೆಳ್ಳುಳ್ಳಿಯನ್ನು ಬಿತ್ತನೆ ಮಾಡ್ತಾಯಿದ್ದಾರೆ. ಒಂದೇ ಒಂದು ಕಾಲುವೆ ಅಷ್ಟು ಬಿತ್ತನೆ ಮಾಡಿರೋದು ಅಷ್ಟೇ, ಮನೆಗೆ ಮನೆಗೆ ಮತ್ತು ನೆಂಟರಿಗೆ ಕೊಡೋದಕ್ಕಂತ. ಈ ಬೆಳ್ಳುಳ್ಳಿ ಬೆಳೆಗೆ ಪಕ್ಕದಲ್ಲಿ carrot ಬೆಳೆಯನ್ನು ನಾವು ಹಾಕಿದ್ದೀವಿ ಸ್ನೇಹಿತರೆ. ಎಲ್ಲ ನೀರು ಕಟ್ಟಿದ್ದು ಆಯಿತು, ಬೆಳ್ಳುಳ್ಳಿ ಬೆಳೆಗೆ ನೀರು ಕಟ್ಟಿದ್ದಾಯಿತು. ನೋಡಿ ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇರೋದಂತೂ carrot carrot ಬಿತ್ತನೆ ಮಾಡಿರುವಂತಹ ಹೊಲ. ನೋಡಿ, ಸುಮಾರು ಇದು ಒಂದು ಅರ್ಧ ಎಕರೆ ಪ್ರದೇಶದಲ್ಲಿ ಬಿತ್ತನೆ ಮಾಡಿರೋದು. ನೋಡಿ, ಇದು ಹಂತ ಹಂತವಾಗಿ ನಿಮಗೆ ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಹಂತ ಹಂತವಾಗಿ ತೆಗೆದು ತೆಗೆದಿರುವಂತಹ ವಿಡಿಯೋ. ನೋಡಿ, ಇದು ಮೊದಲನೇ ಹಂತ, ಬಿತ್ತನೆ ಮೊಳಕೆ ಹೊಡೆದು ಬಿತ್ತನೆ ಮಾ ಬಿತ್ತನೆ ಮಾಡಿ ಮೊಳಕೆ ಹೊಡೆದು ನಂತರ ಒಂದು ಎಲೆ ಹಾಕಿರುವಂತಹ ಸ್ಟೇಜು. ಸುಮಾರು ಹತ್ತು ದಿನಗಳಾಗಿರುವಂತಹ ಬೆಳೆ ಸ್ನೇಹಿತರೆ ಇದು. ಮತ್ತು ಇದು ಎರಡನೇ ಹಂತ ಸ್ನೇಹಿತರೆ. ಇದು ಎರಡನೇ ಹಂತ ಬಂದು ಸುಮಾರು ಇಪ್ಪತ್ತೈದು ದಿನ ಆಗಿರುವಂತಹ ಬೆಳೆ. ನೋಡಿ ಸ್ನೇಹಿತರೆ, ಈ ಕಡೆ ಬೆಳ್ಳುಳ್ಳಿ ನಾವು ಮೊದಲಿಗೆ ತೋರಿಸಿದಂಥ ಬೆಳ್ಳುಳ್ಳಿ ಬೆಳೆದೈತೆ. ನೋಡಿ ಸ್ನೇಹಿತರೆ, ಇದು carrot ಬೆಳೆ ಸುಮಾರು ಅರ್ಧ ಎಕರೆ ಪ್ರದೇಶದಲ್ಲಿ ಹಾಕಿದ್ದೀವಿ. ಇದೇ ಥರ ಯಾವುದೇ ರೀತಿಯಾಗ ಯಾವುದೇ ರೀತಿಯಾಗಿ ನಾವು ಅತಿ ಹೆಚ್ಚು ಬಿತ್ ಬೀಜಗಳನ್ನ carrot ಚೆಲ್ಲಬಾರ್ದು. ಯಾಕಂದರೆ ಈ carrot ಬೀಜನ ಜಾಸ್ತಿ ಒತ್ತೊತ್ತಾಗಿ ಚೆಲ್ಲಿದ್ರೆ ಇದು ಇಳುವರಿ ಬರಲ್ಲ, ಎಲ್ಲನೂ ಸೈಜ್ ಬರೋದಿಲ್ಲ ಸ್ನೇಹಿತರೆ. ನೋಡಿ, ಒಂದು ಗಿಡದಿಂದ ಗಿಡಕ್ಕೆ ಕನಿಷ್ಠ ಅಂದರೂ ಒಂದು ನಾಲ್ಕು ಇಂಚು ಅಂತರದಲ್ಲಿ, ನಾಲ್ಕು ಐದು ಇಂಚು ಅಂತರದಲ್ಲಿ ನಾವು ಬಿತ್ತನೆ ಮಾಡಿ ಬೀಜಗಳು ಚೆಲ್ಲಬೇಕು. ಅತಿ ಹೆಚ್ಚು ಚೆಲ್ಲದೆ ಮೊಳಕೆ ಹೊಡೆದು ಹೊಡೆದಿದ್ರೂ ಸಹ ನಾವೇನು ಮಾಡ್ಕೋಬೇಕಂದ್ರೆ ನಾವು ಕಳೆ ಕೀಳೋ ಟೈಮಲ್ಲಿ ಕಿತ್ತಾಕಬೇಕು ಸ್ನೇಹಿತರೆ. ಈ ರೀತಿ ಎಲ್ಲ ಕಿತ್ತಾಕಬೇಕಾಗುತ್ತೆ. ನೋಡಿ, ನಮ್ಮದೆಲ್ಲ ಜೇಡಿ ಮಣ್ಣು, ಒಳ್ಳೆಯ ಫಲವತ್ತಾದ ಫಲವತ್ತತೆಯಿಂದ ಕೂಡಿರುವಂತಹ ಹೊಲ ಇದು. ಇದರಲ್ಲಿ ನಾವು ನೋಡಿ ಹೋಸ್ ಪೈಪ್ಸ್ಗೆ ರೈನ್ ಟ್ಯೂಬ್ಸ್ ಅಂತೀವಿ ಫ್ರೆಂಡ್ಸ್ ಸ್ನೇಹಿತರೆ. ಇದು ರೈನ್ ಟ್ಯೂಬ್ಸ್. ಈ ರೈನ್ ಟ್ಯೂಬ್ಸ್ಗೆ ನಾವು ಕ್ಯಾರೆಟನ್ನು ಇರಿಗೇಟ್ ಮಾಡಿದ್ದೀವಿ. ಇದನ್ನು ಏನಂದರೆ ಒಂದೂವರೆ ಒಂದೂವರೆ ತಿಂಗಳವರೆಗೂ ಅಷ್ಟೇ ಇದು ಯೂಸ್ ಆಗೋದು ಸ್ನೇಹಿತರೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ರೈನ್ ಟ್ಯೂಬ್ಸು, ಇದು ಕೇವಲ ಒಂದು ತಿಂಗಳಿಂದ ಒಂದೂವರೆ ತಿಂಗಳು ಅಲ್ಲಿವರೆಗೂ ಯೂಸ್ ಮಾಡ್ಬೋದು. ಯಾಕಂದರೆ carrot ಬೆಳೆ ಅಷ್ಟುವರೆಗೂ ಚಿಕ್ಕದಾಗಿರುತ್ತೆ, ದೊಡ್ಡದಾಗಿರಲ್ಲ. ನೀರನ್ನು ಸರಿಯಾಗಿ ಎಲ್ಲ ನಾಲ್ಕು ಕಡೆಗೂ ಎಲ್ಲ ಸರೌಂಡಿಂಗ್ಸ್ಗೂ ನೀರನ್ನು ಆಯ್ ಸುಲಭವಾಗಿ ಹಾಯಿಸ್ಬೋದು. ಆದ್ದರಿಂದ carrot ಗೆ ಮ್ಯಾಕ್ಸಿಮಮ್ ಸ್ಪ್ರಿಂಕ್ಲರ್ಸ್ ಹಾಕೋದು ಬಹಳ ಉತ್ತಮ. ಸ್ಪ್ರಿಂಕ್ಲರ್ಸ್ ಹಾಕಿಲ್ಲ ಅಂದರೆ ರೈನ್ಸ್ ಇದು ರೈನ್ ಟ್ಯೂಬ್ಸ್ ಹಾಕಿದ್ರೆ ಗಿಡಗಳು ದೊಡ್ಡದಾಗಿ ಒಂದೂವರೆ ತಿಂಗಳಾದ ನಂತರ ಎಲ್ಲ ಕಡೆಯೂ ನೀರು ಹಾಯಿಸೋದು ಕಷ್ಟ ಆಗುತ್ತೆ. ಯಾಕಂದರೆ ನಮ್ಮಲ್ಲಿ ಸ್ಪ್ರಿಂಕ್ಲರ್ಸ್ ಇಲ್ಲ ಸ್ನೇಹಿತರೆ, ಅದರಿಂದ ನಾವು ಇದ್ರ ಇದು ಇದರಲ್ಲೇ ಮೈಂಟೈನ್ ಮಾಡ್ತಾಯಿದ್ದೀವಿ. ನೋಡಿ, ನಮ್ಮ ತಂದೆಯವರು ಎಲ್ಲ ಅತಿ ಹೆಚ್ಚು ಒತ್ತೊತ್ತಾಗಿ ಬೆಳೆದಿರುವಂಥ carrot ನ್ನು ಬಿತ್ ಎಲ್ಲ ಕಿತ್ತು ಬಿಡ್ತಾ ಇದ್ದಾರೆ. ಜಾಸ್ತಿ ಇರಬಾರ್ದು ಸ್ನೇಹಿತರೆ, ಎಲ್ಲ ಇದ್ದರೆ ಇಳುವರಿ ಬರಲ್ಲ, ಜಾಸ್ತಿ ಸೈಜ್ ಬರಲ್ಲ ಸ್ನೇಹಿತರೆ, ಎಲ್ಲ ಸಣ್ಣದಾಗಿ ಇರುತ್ತೆ. ನೋಡಿ, ಈ ಥರ ಕಿತ್ತಿರೋದೆಲ್ಲ ಕಿತ್ತು ಕೀಳ್ಬಿಡಬೇಕು. ಒತ್ತೊತ್ತಾಗಿರೋದೆಲ್ಲ ಕಿತ್ಬಿಟ್ಟು ನಾವು ಅಳತೆಗೆ ತಕ್ಕಂತೆ ಕರೆಕ್ಟಾಗಿ ನಾರ್ಮಲಾಗಿ ಇಟ್ಕೋಬೇಕಾಗುತ್ತೆ ಸ್ನೇಹಿತರೆ. ಇದೇ carrot talkie ತ್ರಿಬಲ್ ನೈನ್ ಅನ್ನುವಂತಹ ಸೂಪರ್ ಟಾಕೀಸನ್ನು ಸುಮಾರು ಸಾವಿರದ ಆರುನೂರು ರೂಪಾಯಿ, ಸಾವಿರದ ಐನೂರ ಐವತ್ತರಿಂದ ಸಾವಿರದ ಆರುನೂರು ರೂಪಾಯಿ ಪ್ಯಾಕೆಟ್ ಬೆಲೆ. ಒಂದು ಪ್ಯಾಕೆಟ್ ಬಂದುಬಿಟ್ಟು ನೂರು ಗ್ರಾಮು, ನೂರು ಗ್ರಾಮು ತೂಕದ ಒಂದು ಪ್ಯಾಕೆಟು ಬೆಲೆ ಸಾವಿರದ ಆರುನೂರು ರೂಪಾಯಿ, ಸಾವಿರದ ಆರುನೂರು, ಸಾವಿರದ ಆರುನೂರ ಐವತ್ತು ಅರೌಂಡು ಆಗುತ್ತೆ ಸ್ನೇಹಿತರೆ. ನೋಡಿ, ಎಲ್ಲ ಕಳೆ ತೆಗೆದ ನಂತರ ಈ ರೀತಿ ನಮ್ಮ ಹೊಲ ಕಾಣಿಸ್ತಾ ಇದೆ. ಇದು ಸುಮಾರು ಒಂದು ತಿಂಗಳ ಮೇಲೆ ಇಪ್ಪತ್ತು ದಿನ ಆಗಿರುವಂತಹ ಬೆಳೆ. ನೋಡಿ, ಎಲ್ಲ ಚೆನ್ನಾಗಿ ಬೆಳೆದೈತೆ, ಎಲ್ಲ ಕಳೆ ಎಲ್ಲ ತೆಗೆದಿದ್ದೀವಿ. ನೋಡಿ, ಎಲ್ಲ ಒತ್ತೊತ್ತಾಗಿರೋದೆಲ್ಲ ತೆಗಿತಾ ಇದ್ದಾರೆ ನಮ್ಮಪ್ಪ ಅವರಲ್ಲಿ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ಇದೇ ರೀತಿ ಎಲ್ಲೂ ಬಯಲು ಪ್ರದೇಶನೇ ಇಲ್ದಿರ ನೀಟಾಗಿ ಬೆಳೆದೈತೆ ಸ್ನೇಹಿತರೆ. ಯಾಕಂದರೆ ನಾವು ಬೀಜ ಚೆಲ್ಲೋ ಟೈಮಲ್ಲಿ ಹತ್ತು ಪ್ಯಾಕೆಟು ಬೀಜನ ಚೆಲ್ಲಿಬಿಟ್ಟಿದ್ದೀರಿ. ಯಾಕಂದರೆ ಅಕಸ್ಮಾತಾಗಿ ಬೆಳೆದಿರಿ ಇದ್ದರೆ ಏನಾದರೂ ಜಾಸ್ತಿ ಬಯಲು ಬಯಲು ಆಗುತ್ತೆ ಅಂಥೇಳಿ ಮ್ಯಾಕ್ಸಿ ಒಂದು ಪ್ಯಾಕೆಟ್ ಹೆಚ್ಚಿಗೆ ಚೆಲ್ಲಿರೋದ್ರಿಂದ ಈ ಈ ರೀತಿ ಕಾಣಿಸ್ತಾ ಇದೆ. ಅತಿ ಹೆಚ್ಚು ಬೆಳೆದುಬಿಟ್ಟೈತೆ, ಎಲ್ಲ ಚೆಲ್ಲಿರೋ ಬೀಜ ಎಲ್ಲ ಬೆಳೆದುಬಿಟ್ಟೈತೆ ಸ್ನೇಹಿತರೆ. ಆದ್ದರಿಂದ ಇದು ಒತ್ತಾಗಿದೆ. ಆದ್ದರಿಂದ ಒಂದು ಪ್ಯಾಕೆಟ್ ಕಡಿಮೆ ಮಾಡಬೇಕಿತ್ತು ನಾವು. ಒಂದು ಪ್ಯಾಕೆಟ್ ಕಡಿಮೆ ಮಾಡಿದರೆ ಕರೆಕ್ಟಾಗಿ ಬ ಇರುವಂಥ ಇರೋದು. ನೋಡಿ ಸ್ನೇಹಿತರೆ, ಈ ರೀತಿ ಎಲ್ಲ ಒಂದರ ಪಕ್ಕ ಒಂದ್ರ ಪಕ್ಕ ಎಲ್ಲ ಒತ್ತೊತ್ತಾಗಿದೆ. ನೋಡಿ, ಇಷ್ಟು ದೂರ ಆದರೂ ಇರಬೇಕು ಕನಿಷ್ಠ. ಇಷ್ಟು ದೂರ ಇದ್ದರೆ ನಾವು ಹಾಕುವ ಸಾರಾಂಶ, ನಾವು ಹಾಕುವಂತಹ ರ ಗೊಬ್ಬರಗಳು, ಅದರಿಂದ ಬ ಬರುವ ಸಾರ ಎಲ್ಲ ಅದು ಹೀರ್ಕೊಂಡು ಗಡ್ಡೆ ದಪ್ಪ ಆಗುತ್ತೆ ಸ್ನೇಹಿತರೆ. ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಒಂದೂವರೆ ಒಂದು ತಿಂಗಳ ಮೇಲೆ ಆಗಿದೆ, ಒಂದು ತಿಂಗಳು ಇಪ್ಪತ್ತು ದಿನ ಆ ರೇಂಜ್ ಆಗಿರ್ಬೋದು. ನೀರೆಲ್ಲ ಹಾಯಿಸ್ತೀವಿ ಸ್ನೇಹಿತರೆ. ಕನಿಷ್ಠ ಅಂದರೂ ಬೇಸಿಗೆ ಕಾಲದಲ್ಲಿ ಐದು ದಿನ ನಾಲ್ಕು ದಿನಕ್ಕಂದರೂ ಕನಿಷ್ಠ ಒಂದು ಸಾರಿ ಹಾಯಿಸ್ಬೇಕಾಗುತ್ತೆ. ಚಳಿಗಾಲದಲ್ಲಿ ಭೂಮಿ ಮೇಲೆ ಡಿಪೆಂಡ್ ಸ್ನೇಹಿತರೆ. ಭೂಮಿ ಏನಾದರೂ ತೇವದಿಂದ ಕೂಡಿದ್ದು, ಜೇಡಿ ಮಣ್ಣಿಂದ ಕೂಡಿದ್ರೆ ಅಂತಹ ಬೆಳೆಗೆ ಕನಿಷ್ಠ ಒಂದು ವಾರಕ್ಕೊಂದು ಸಾರಿ ಆದರೂ ಹಾಯಿಸ್ಬೇಕಾಗುತ್ತೆ. ಅಥವಾ ಕೆಂಪು ಮಣ್ಣಲ್ಲಿ ಮೂರು ದಿನಕ್ಕೊಂದು ಸಾರಿ, ನಾಲ್ಕು ದಿನಕ್ಕೊಂದು ಸಾರಿ ಹಾಯಿಸ್ಬೇಕು. ಭೂಮಿಯಲ್ಲಿ ಮಣ್ಣಿನ ಮೇಲೆ ಡಿಪೆಂಡ್ ಆಗುತ್ತೆ ನೀರು ಯಾವ ರೀತಿ ಹಾಯಿಸ್ಬೇಕು, ಎಷ್ಟು ದಿನಕ್ಕೆ ಹಾಯಿಸ್ಬೇಕು ಅನ್ನೋದು ಮಣ್ಣಲ್ಲಿ ಮಣ್ಣಿನ ಮೇಲೆ ಅವಲಂಬಿತವಾಗಿದೆ ಸ್ನೇಹಿತರೆ. ನೋಡಿ, ಎಲ್ಲೂ ಗ್ಯಾಪ್ ಇಲ್ದಿರ ನೀಟಾಗಿ ಬೆಳೆದೈತೆ ನೋಡಿ ಸ್ನೇಹಿತರೆ. ಎಲ್ಲ ಎಲ್ಲ ಒಂದು ಪ್ಯಾಕೆಟ್ ಹೆಚ್ಚಿಗೆ ಚೆಲ್ಬಿಟ್ಟು ಈ ರೀತಿ ಎಫೆಕ್ಟ್ ಆಗಿದೆ ಸ್ನೇಹಿತರೆ. ಎಲ್ಲ ಇದು ಕೀಳಬೇಕಾಗುತ್ತೆ, ಎಲ್ಲ ಬೆಳೆ ಕಿತ್ತು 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 ನಾವು ಅಡ್ಜಸ್ಟ್ ಮಾಡ್ಕೋಬೇಕು. ಇದು ಬಿತ್ತನೆ ಮಾಡಿಬಿಟ್ಟು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಡಿಸೆಂಬರ್ ತಿಂಗಳಲ್ಲಿ ಇದನ್ನು ಬಿತ್ತನೆ ಮಾಡಿರೋದು ಸ್ನೇಹಿತರೆ. ಡಿಸೆಂಬರ್ ತಿಂಗಳಲ್ಲಿ ಬಿತ್ತನೆ ಮಾಡಿರೋದು, ಡಿಸೆಂಬರ್ ಸ್ಟಾರ್ಟಿಂಗಲ್ಲಿ ಬಿತ್ತನೆ ಮಾಡಿರ್ಬೋದು. ಈ ಆ ಟೈಮಲ್ಲಿ ಬಹಳ ರೇಟ್ ಚೆನ್ನಾಗಿತ್ತು, ಸಖತ್ತಾಗಿತ್ತು ಸ್ನೇಹಿತರೆ ರೇಟ್ ಅವಾಗ. ಇವಾಗ ಪ್ರಸ್ತುತ ಅಂದರೆ ಇವಾಗ ವಿಡಿಯೋ ಮಾಡ್ತಾ ಇರೋದು ಬಂದುಬಿಟ್ಟು ಡಿಸೆಂಬರ್ ಜನವರಿ ಇಪ್ಪತ್ತ ನಾಲ್ಕನೇ ತಾರೀಕು, ಇಪ್ಪತ್ತೈದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು.
మామకే ఇచ్చాను జోబు.
ಈ ದಿನ ಈ ಈ ಡೇಟ್ಗೆ ಬಹಳ ರೇಟ್ ಕಡಿಮೆ ಇದೆ ಸ್ನೇಹಿತರೆ. ಬಹಳ ರೇ ಬಹಳ ಅಂದರೆ ಬಹಳ ಕಡಿಮೆ ರೇಟ್ ಇದೆ ನೋಡಿ ಸ್ನೇಹಿತರೆ. ಈ ರೀತಿ ನಾವು ಒತ್ತಾಗಿರೋದನ್ನೆಲ್ಲ ಹಂತ ಹಂತವಾಗಿ ನಾವು ಕೈ ಹಾಕಿದಾಗೆಲ್ಲ ಕೀಳ್ತಾನೆ ಇರಬೇಕು. ಒತ್ತಾಗಿರೋದಲ್ಲಿ ಕೀಳ್ತಾ ಇದ್ದರೆ ನಮಗೆ ಈಲ್ಡು ಬರುವಂಥದ್ದು, ಇಲ್ಲಾಂದರೆ ಅದು ಪೀಸ್ ಆಗಿಬಿಟ್ಟು ಎಲ್ಲ ಅದೇ ಸೈಜಲ್ಲಿ ಉಳ್ಕೊಂಡು ನಮಗೆ ಕ್ರಾಪ್ ಅನ್ನೋದು ಫೈಲ್ಯೂರ್ ಅನ್ನೋದು ಗಮನಿಸ್ಬೋದಾಗುತ್ತೆ.
గాడి రాకనే
ఎవడుస్తాడు రప్పిస్తాడు.
ನೋಡಿ, ಈ ರೀತಿ ನಾವು ಯಾವುದೇ ರೀತಿಯಾಗಿ ಇದು ಸಣ್ಣಕ್ಕಿರೋವೆಲ್ಲ ನಾವು ಒತ್ತೊತ್ತಾಗಿರೋದು ಕಡೆ ಎಲ್ಲ ಕಿತ್ಬಿಟ್ಟು ಆಚೆ ಕಡೆ ಹಾಕ್ಬಿಡ್ಬೇಕು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇವೆಲ್ಲ carrot ಗಿಡಗಳು. ನೋಡಿ, ಇಲ್ಲಿ ಒತ್ತಾಗಿರುವಂಥದ್ದು ಕಿತ್ತಿರೋ. ನೋಡಿ, ನಮ್ಮ ತಂದೆಯವರು ಎಲ್ಲ ಕಿತ್ತು ಸೈಡ್ಗೆ ಹಾಕ್ತಾ ಇದ್ದಾರೆ. ಕಳೆ ಎಲ್ಲ, ಕಳೆ ಜೊತೆಗೆ ಅದನ್ನು ನಾವು ತೆಗೆದು ಆಚೆಗೆ ಹಾಕಬೇಕಾಗುತ್ತೆ ಸ್ನೇಹಿತರೆ.
ఎనభై ఐదు గ్రేడ్ చేసుకుండే.
ಕಳೆ ಅಂತೂ ನಾವು ರೆಗ್ಯುಲರಾಗಿ ಈ ಸ್ಟೇಜ್ ಒಳಗಡೆ ಕಿತ್ತು ಬಿಡಬೇಕಾಗುತ್ತೆ. ಈ ಸ್ಟೇಜ್ ಒಳಗಡೆ ಕಿತ್ತರೆ ಏನಾಗುತ್ತೆ ಅಂತ ಹೇಳಿದ್ರೆ ನಮಗೆ ಕಳೆ ಅನ್ನೋದು ಕಡಿಮೆ ಆಗುತ್ತೆ.
ఎవడు?
ಅದ್ರ ಜೊತೆಗೆ ನಾವು ಹಾಕುವಂತಹ ಗೊಬ್ಬರಗಳನ್ನು carrot ಗೆ ಈಸಿಯಾಗಿ ಸಂಗ್ರಹಣೆ ಆಗೋ ಈಸಿಯಾಗಿ ಅದು ಹೀರ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. carrot ನ್ನು ನಾವು ಈಸಿಯಾಗಿ ಸಾರಾಂಶ ಅದಕ್ಕೆ ನೀಡ್ಬೋದು. ಅಕಸ್ಮಾತ್ ಏನಾದರೂ ಕಳೆ ಜಾಸ್ತಿ ಆಗೋದ್ರೆ ಮತ್ತು ಅದ್ರಲ್ಲಿ ಹೋಗಿ ಕೈ ಆಡ್ಸೋದಕ್ಕೂ ಆಗಲ್ಲ. ಕೈ ಆಡ್ಸೋಕ್ಕಾಗಲ್ಲ ಅಂದರೆ ಕಳೆ ಜೋ ಜೋರಾಗಿ ಬೆಳೆದ್ಬಿಟ್ಟಾಗ ಮತ್ತು ನಾವು ಮಾರೋ ಟೈಮ್ಗೆ carrot ನ್ನು ನಾವು ಹುಡ್ಕೋದು ಕಷ್ಟ ಆಗೋಗುತ್ತೆ.
ఇంకా.
ಅದರಿಂದ ಆಲ್ಮೋಸ್ಟು ಯಾಕೆ ಕಾಸ್ಟ್ಲಿ ಬೆಳೆ ಆಗಿರೋದ್ರಿಂದ ಇದನ್ನೇ ನಾವು ಕಳೆಯನ್ನು ನಾವು ಝೀರೋ ಕಳೆಯಾಗಿ ನಾವು ಮಾಡ್ಕೋಬೇಕಾಗುತ್ತೆ. ಎಲ್ಲೂ ಕಳೆ ಇಲ್ದಿರೇ ನೋಡ್ಕೋಬೇಕು ಸ್ನೇಹಿತರೆ. ನೋಡಿ, ಕಾಣಿಸ್ತಾ ಇದೆಯಲ್ಲ, ಈ ರೀತಿ ಇರುವಂತಹ ಒತ್ತು ತೆಗೆಯ ಗಿಡಗಳನ್ನೆಲ್ಲ ನಾವು ಕಿತ್ತು ಸೈಡ್ಗೆ ಹಾಕಬೇಕಾಗುತ್ತೆ. ನೋಡಿ, ಈ ರೀತಿ ನಾವು ಹಾಕ್ಕೊಂಡಿದ್ದೀವಿ, ಮೆಜರ್ಮೆಂಟ್ಗೆ ಅಡ್ಜಸ್ಟ್ ಮಾಡ್ಕೊಂಡಿದ್ದೀವಿ ಸ್ನೇಹಿತರೆ.
ನಂತರ ಬಂದ್ಬಿಟ್ಟು ಗೊಬ್ಬರಗಳು. ನಾವು ಈ ಬಿತ್ತನೆ ಮಾಡೋಕ್ಕಿಂತ ಮುಂಚೆ ನಾವು D A P D A P ಗೊಬ್ಬರನ ಒಂದು ಮೂಟೆ ಗೊಬ್ಬರನ ಒಂದು ಅರ್ಧ ಎಕರೆಗೆ ಹಾಕಿದ್ದೀವಿ. ಅದ್ರ ಜೊತೆಗೆ ಹೊಂಗೆ ಗೊಬ್ಬರ ಹೊಂಗೆ ಗೊಬ್ಬರನೂ ಹಾಕಿದ್ದೀವಿ. ಹೊಂಗೆ ಗೊಬ್ಬರ ಒಂದು ಮೂಟೆ ಮತ್ತು ಬೇವಿನ ಗೊಬ್ಬರ, ಬೇವಿನ ಪುಡಿ, ಬೇವಿನ ಬೇವಿನ ಬೀಜಗಳ ಪುಡಿ ಅದನ್ನು ನಾವು ಒಂದು ಎಕರೆಗೆ ಒಂದು ಅರ್ಧ ಎಕರೆಗೆ ಒಂದು ಮೂಟೆ ಗೊಬ್ಬರ ಹಾಕಿದ್ದೀವಿ ಸ್ನೇಹಿತರೆ. ಯಾಕಂದರೆ ಅದು ಹಾಕಿದಾಗ ಯಾವುದೇ ರೀತಿಯಾಗಿ ನಮಗೆ ಕಲರ್ ಶೈನಿಂಗ್ ಬರುತ್ತೆ ಸ್ನೇಹಿತರೆ. ಎಲ್ಲ carrot red colour shining ಬರುತ್ತೆ. ಅದ್ರ ಜೊತೆಗೆ ಯಾವುದೇ ಎರೆಹುಳುಗಳಾಗಲಿ ಗುಣ್ಣೆ ಹುಳುಗಳಾದರೆ ಅದನ್ನು ಕಟ್ ಮಾ ಅದನ್ನು carrot ಗಡ್ಡೆಗಳನ್ನ ಟಚ್ ಮಾಡ್ದಿರ ತಿಂದಿರ ಅದನ್ನು ಕಾಪಾಡುತ್ತೆ ಸ್ನೇಹಿತರೆ. ನೋಡಿ ಕಾಣಿಸ್ತಾ ಇದೆ ನೋಡಿ, ಇಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ಬೆಳೆದೈತೆ ಎಲ್ಲ ನೋಡಿ. ಎಲ್ಲ ಈ ರೀತಿ ಕಳೆ ಎಲ್ಲ ಗಿಡಗಳ ಪಕ್ಕ ಕೀಳಬೇಕಾಗುತ್ತೆ ನೋಡಿ. ಇಂಥ ಗರ್ಕೆ ಎಲ್ಲ ಕಿತ್ಬಿಟ್ಟು ಭೂಮಿಯನ್ನು ಚೆನ್ನಾಗಿ ತೋಟನ ನೀಟಾಗಿ ಇಟ್ಕೋಬೇಕು. ಬಿತ್ತನೆ ಮಾಡೋ ಟೈಮಲ್ಲಿ ಡಿ ಎ ಪಿ ಗೊಬ್ಬರ ಒಂದು ಸರಿ ಹಾಕಬೇಕು. ಅದಾದ ನಂತರ ಒಂದು ತಿಂಗಳಾದ ನಂತರ ಮತ್ತೆ ಇನ್ನೊಂದು ಸಾರಿ ಬೇವಿನ ಗೊಬ್ಬರನ ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಭೂಮಿಗೆ ಬಿತ್ತನೆ ಮಾಡೋಕ್ಕಿಂತ ಮುಂಚೆ ಚೆಲ್ಲಿದ್ರೆ ಉತ್ತಮ, ಯಾಕಂದರೆ ಭೂಮಿಯಲ್ಲೆಲ್ಲ ಮಿಕ್ಸ್ ಆಗುತ್ತೆ. ಇದಾದ ನಂತರ ಒಂದು ಎರಡು ತಿಂಗ್ಳಿಗೆ ಒಂದು ಸರಿ ನಮಗೆ ಡಿ ಎ ಪಿ ಗೊಬ್ಬರ ಸಿಕ್ಕಿದ್ರೆ ಡಿ ಎ ಪಿ ಗೊಬ್ಬರ ಹಾಕಬೇಕು. ಸಿಗಲಿಲ್ಲ ಅಂದರೆ ಯೂರಿಯಾ ಅಂತೂ ಹಾಕಿದ್ರೆ ಹಾಕ್ಬೋದು, ಇಲ್ಲ ಅಂದರೆ ಇಲ್ಲ. ಯೂರಿಯಾ ಹಾಕಿದ್ರೆ ಜಾಸ್ತಿ ಉದ್ದ ಬೆಳೆದ್ಬಿಡುತ್ತೆ ಸ್ನೇಹಿತರೆ. ಯಾವುದೇ ರೀತಿಯಾದಂತಹ ಉದ್ದ ಬೆಳೆಯಕ್ಕೆ ಬಿಡಬಾರ್ದು ಕ್ಯಾರೆಟನ್ನು. ಉದ್ದ ಬೆಳೆದ್ರೆ ಮೇಲ್ಗಡೆ ಉದ್ದ ಬೆಳೆಯುತ್ತೆ, ಒಳಗಡೆ carrot ಅನ್ನೋದು ಅತಿ carrot ಅದು ಸೈಜ್ ಬರಲ್ಲ, ಉದ್ದ ಬರಲ್ಲ ಸ್ನೇಹಿತರೆ. ಸ್ನೇಹಿತರೆ, ಮತ್ತು carrot ಬೆಳೆಯನ್ನು ಸುಮಾರು ಜನ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜೂನು ಜುಲೈ ಈ ರೇಂಜಿಂದ ಕನಿಷ್ಠ ಆರು ತಿಂಗಳವರೆಗೂ ಇದೇ ರೇಟೇ ಇದೆ ಇದೆ ಸ್ನೇಹಿತರೆ. ಆರು ತಿಂಗಳಿಂದ ಮೂವತ್ತು ರೂಪಾಯಿ ರೇಟೇ ಇತ್ತು. ಪ್ರಸ್ತುತ ಅಂದರೆ ಜನವರಿ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕನಿಷ್ಠ ಮಟ್ಟಕ್ಕೆ ಇಳಿದುಬಿಟ್ಟೈತೆ ಸ್ನೇಹಿತರೆ. ಕನಿಷ್ಠ ಅಂದರೂ ತೋಟದಲ್ಲಂದರೂ ಹತ್ತು ರೂಪಾಯಿ ಅಷ್ಟು ಕೆ ಜಿ ರೇಟ್ ಹೋಗ್ತಾ ಇರೋದು. ಬಹಳ ಲಾಸು ಸ್ನೇಹಿತರೆ. ಕನಿ ಮೂರು ನಾಲ್ಕು ಬೆಲೆಯಿಂದ ಮೂರು ನಾಲ್ಕು ಬೆಳೆಗಳಲ್ಲಿ ತುಂಬ ಲಾಭ ಬಂದಿತ್ತು. ಆದರೆ ಈ ತೋಟಕ್ಕೆ ಅದು ಏನು ಲಾಭ ಬರುತ್ತೆ ಏನೋ, ಇನ್ನೂ ಒಂದು ಹತ್ತು ದಿನ ಹೋದ ನಂತರ ಕಾದು ನೋಡಬೇಕು ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಇದು ಬಂದುಬಿಟ್ಟು ಮತ್ತೆ ನೆಕ್ಸ್ಟು ಸ್ಟೆಪ್ಪು, ನೆಕ್ಸ್ಟ್ ಸ್ಟೇಜು. ನೋಡಿ, ಈ ಸ್ಟೇಜಲ್ಲಿ ಎಲ್ಲ ಭೂಮಿ ಎಲ್ಲ ಎಲ್ಲ ಒದ್ ಹೊಚ್ಕೊಂಡ್ಬಿಟ್ಟೈತೆ ನೋಡಿ. ಅದಕ್ಕೆ ಹೇಳೋದು, ರೈನ್ ರೈನ್ ಪೈಪ್ಸ್ ಹಾಕಿದ್ರೆ ನೀರು ಸಿಂಪ ಸ್ಪ್ರೇ ಆಗೋದಿಲ್ಲ, ಎಲ್ಲ ಸು ಎಲ್ಲ ಕಡೆ ಸ್ಪ್ರೇ ಆಗೋಲ್ಲ. ಅದಕ್ಕೆ ನಾವು ಸ್ಪ್ರಿಂಕ್ಲರ್ಸನ್ನು ಹಾಕೋದು ಉತ್ತಮ ಅಂತ ಹೇಳ್ತಾ ಇದ್ದಿದ್ದು. ನೋಡಿ, ಈ ಈ ಸ್ಟೇಜಿಗೆ ನೀರು ಸ್ಪ್ರೇ ಆಗೋದೇ ಇಲ್ಲ. ಈ ಸೆಂಟ್ರಿಗೆಲ್ಲ ನೀರು ಹಾಯ್ ಹಾಯೋದೇ ಇಲ್ಲ ಫ್ರೆಂಡ್ಸ್. ಯಾಕಂದರೆ ನೀರೆಲ್ಲ ಇದು ಅಡ್ಡ, carrot ಎಲೆಗಳೆಲ್ಲ ಅಡ್ಡ ಬಂದುಬಿಟ್ಟು ನೀರು ಸ್ಪ್ರೇ ಆಗೋದಕ್ಕೆ ಅಡ್ಡ ತೊಂದರೆ ಮಾಡುತ್ತೆ. ಅದರಿಂದ carrot ಗೆ ಸ್ಪ್ರಿಂಕ್ಲರ್ಸ್ ಹಾಕೋದು ಬಹಳ ಬಹಳ ಉತ್ತಮ. ನಾವು ಯಾಕಂದರೆ ಬಜೆಟ್ ಲೋ ಬಜೆಟಲ್ಲಿ ನಾವು ಮಾಡಿಬಿಟ್ಟಿದ್ದೀವಿ ಇರಿಗೇಷನ್ನು ಇರಿಗೇಷನ್ನ ಲೋ ಬಜೆಟಲ್ಲಿ ಮಾಡಿಕೊಂಡು ಮತ್ತು carrot ದೊಡ್ಡದಾಗಿ ಆದ ಆದಾಗ ಮತ್ತೆ ಇದನ್ನು ಎತ್ತು ಈ ಟ್ಯೂಬ್ಗಳನ್ನ ಎತ್ತು ಎತ್ತು ಸೈಡ್ಗೆ ಹಾಕಬೇಕಾಗುತ್ತೆ. ಎಲ್ಲೆಲ್ಲಿ ನೀರು ಹಾಯ್ದಿಲ್ಲ ಅಂತ ಅಡ್ಜಸ್ಟ್ ಮಾಡ್ಕೋಬೇಕು. ನೋಡಿ, ಎಲ್ಲ ಗಿಡಗಳಿಗೆಲ್ಲ ಸುತ್ತಲೂ ಅಡ್ಡ ಬಂದುಬಿಟ್ಟು ಇನ್ನೊಂದು ಹತ್ತು ದಿನ ಹೋದರೆ ನೀರು ಹೋಗೋದೇ ಇಲ್ಲ. ನೋಡಿ, ಸೆಂಟ್ರ್ ಈ ಗಿಡಗಳಿಗೆ ನೀರು ತೇವ ಅನ್ನೋದು ಟಚ್ಚೇ ಆಗಲ್ಲ ಸ್ನೇಹಿತರೆ. ನೋಡಿ, ಇವಾಗೇ ಇಷ್ಟು ಭೂಮಿ, ಈ ಸ್ಟೇಜಿಗೆ ಇಷ್ಟು ಭೂಮಿ ಭೂಮಿ ಎಲ್ಲ ಗ್ರೀನ್ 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 ಕಲರ್ ಆಯ್ತಂದರೆ ಇದು ಇನ್ನೂ ಒಂದು ಮುಕ್ಕಾಲು ಮುಕ್ಕಾಲು ಪರ್ಸೆಂಟ್ ಏನಾದರೂ ತೋಟ ಆದ ನಂತರ ಎಷ್ಟು ಬೆಲೆ, ಎಷ್ಟು ಭೂಮಿ ಕೆಂಪು ಹಸಿರಾಗಿ ಕಾಣಿಸುತ್ತೆ ಏನೋ ನೋಡಬೇಕು ಸ್ನೇಹಿತರೆ. ಅಷ್ಟು ಭೂಮಿಯಲ್ಲೆಲ್ಲೂ ಗ್ಯಾಪೇ ಇಲ್ಲ, ಎಲ್ಲ ಒತ್ತಾಗಿದೆ. ಆದರೂ ಅಡ್ಜಸ್ಟ್ ಮಾಡಿ ಎಲ್ಲ ಈ ಸ್ಟೇಜಿಗೆ ತಂದಿದ್ದೀವಿ ಸ್ನೇಹಿತರೆ. ಎಲ್ಲ ನಮ್ಮ ತಂದೆಯವರೆಲ್ಲ ಕಳೆ ತೆಗೆಯೋ ಟೈಮಲ್ಲೆಲ್ಲ ತೆಗೆದು ಎಷ್ಟು ಅಡ್ಜಸ್ಟ್ಮೆಂಟ್ ಬೇಕೋ ಅಷ್ಟು ಮಾತ್ರ ಗಿಡಗಳನ್ನ ಹಾಕ್ಕೊಂಡಿದ್ದಾರೆ ಸ್ನೇಹಿತರೆ. ಇದು ನೆಕ್ಸ್ಟ್ ಸ್ಟೇಜ್. ಈ ಸ್ಟೇಜಲ್ಲಿ ನೋಡಿ ಸ್ನೇಹಿತರೆ, ಯಾವ ರೀತಿ ಭೂಮಿ ಆಯ್ತಂತ. ಎಲ್ಲ ಕ್ರಿಕೆಟ್ ಸ್ಟೇಡಿಯಮಲ್ಲಿ ಲ್ಯಾನ್ ಹೆಂಗಿರುತ್ತೋ ಅದೇ ಥರನೇ ಹಚ್ಚ ಹಸಿರಿನಿಂದ ಕೂಡೈತೆ. carrot ಉದ್ದ ಬೆಳೆದ್ಬಿಟ್ಟೈತೆ ನೋಡಿ. ಭೂಮಿ ಒಳಗಡೆ ಬಿಸಿಲು, ಸೂರ್ಯನ ಬಿಸಿಲು ಬೀಳೋದು ಕಷ್ಟ ಆಗ್ಬಿಟ್ಟೈತೆ ನೋಡಿ. ಈ ರೀತಿ carrot ಬೆಳೆಯೋದು ತಪ್ಪು ಸ್ನೇಹಿತರೆ. ನಮ್ಮದು ಒಂದು ಪ್ಯಾಕೆಟ್ ಹೆಚ್ಚಿಗಾಗೋಗೈತೆ. ಹತ್ತು ಪ್ಯಾಕೆಟ್ ಚೆಲ್ಲಿರೋದು ಕನಿಷ್ಠ ಅಂದರೂ ಒಂದು ಎಂಟು ಪ್ಯಾಕೆಟ್ಗಾದರೂ ನಿಲ್ಲಿಸಬೇಕಿತ್ತು, ಎಂಟು ಅಥವಾ ಒಂಬತ್ತು ಪ್ಯಾಕೆಟ್ ಹಾಕಬೇಕಿತ್ತು. ನಾವು ಹತ್ತು ಪ್ಯಾಕೆಟ್ ಚೆಲ್ಲಿಬಿಟ್ಟು ಒಂದು ಪ್ಯಾಕೆಟ್ ಎಕ್ಸ್ಟ್ರಾ ಅಡಿಷ್ನಲ್ ಆಗೇ ಚೆಲ್ಲಿದ್ವಿ ಸ್ನೇಹಿತರೆ. ಯಾಕಂದರೆ ಅಕಸ್ಮಾತಾಗಿ ಏನಾದರೂ ಬೀಜಗಳು ಫೇಲ್ಯೂರ್ ಆಗೋದು, ಏನಾದರೂ ಯಾವುದೋ ಕ್ಲೈಮೇಟ್ ಚೇಂಜಸ್ಸಿಂದ ಏನಾದರೂ ಮಳೆ ಜಾಸ್ತಿ ಆಗೋ ಏನಾದರೂ ಎಫೆಕ್ಟ್ ಆಗಿ ಏನಾದರೂ ಈ ಫೇಲ್ಯೂರ್ ಆಗುತ್ತೆ ಅಂಥೇಳಿ ನಾವು ಒಂದು ಪ್ಯಾಕೆಟ್ ಹೆಚ್ಚಿಗೆ ಚೆಲ್ಲಿದ್ವಿ. ಆದರೂ ಒಂದು ಬೀಜನೂ ಬಿಡ್ದಿರ ಎಲ್ಲ ಬೆಳೆದ್ಬಿಟ್ಟೈತೆ ಸ್ನೇಹಿತರೆ. ನೋಡಿ ಹೆಂಗಿದೆ ನೋಡಿ ಸ್ನೇಹಿತರೆ, ಎಲ್ಲ ಗ್ರೀನು, ಬರೀ ಬರೀ carrot ಎಲೆನೇ ಇದೆ ಸ್ನೇಹಿತರೆ. ಇಲ್ಲಿ ದೊಡ್ಡ ಸವಾಲೇನೆಂದರೆ ಈ ಬೆಳೆ ಒಳಗಡೆ ಹೋಗೋಕ್ಕಂತೂ ಆಗೋದೇ ಇಲ್ಲ. ಹೋದರೆ carrot ಗಿಡಗಳನ್ನೆಲ್ಲ ತುಳಿದು ಬಿಡಬೇಕಾಗುತ್ತೆ. ನಂತರ ಇನ್ನೊಂದು ಸಮಸ್ಯೆ ಏನಂದರೆ, ಮೈನ್ ಸಮಸ್ಯೆ ಏನಂದರೆ ಅಂತ ಹೇಳಿದ್ರೆ, ಇವಾಗ ನೀರು ಹಾಯಿಸೋದು ದೊಡ್ಡ ಸಮಸ್ಯೆ ಸ್ನೇಹಿತರೆ. ಇಲ್ಲಿ ನೀರು ಕಟ್ಟೋದಂತೂ ಇಲ್ಲ, ಹಾರೆ ತಗೊಂಡು ಚಿನಕೆ ತಗೊಂಡು ನೀರು ಕಟ್ಟೋದಂತೂ ಸಾಧ್ಯವೇ ಇಲ್ಲ. ರೈನ್ ಪೈಪ್ಸ್ ಬೇರೆ ಹಾಕಿದ್ದೀವಿ ನೋಡಿ, ರೈನ್ ಪೈಪ್ಸ್ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ಇದು ಅಲ್ಲಿ ನೀರು ಬಿಟ್ಟರೆ ಎಷ್ಟು ಫೋರ್ಸಾಗಿ ಬಿಟ್ಟರು ನೀರು ಪಕ್ಕದಲ್ಲಿರೋ ಪೈಪ್ ಪಕ್ಕದಲ್ಲಿರುವಂಥ ಗಿಡಗಳು ಅಡ್ಡ ಆಗಿಬಿಡುತ್ತೆ, ನೀರು ಎಗರಕ್ಕೆ ಬಿಡಲ್ಲ. ಚ ಸ್ಪ್ರೇ ಆಗೋದಕ್ಕೆ ಬಿಡೋದೇ ಇಲ್ಲ. ಆದ್ದರಿಂದ ನೀರು ಬಿಡುವಾಗ ಒಂದು ಸಾರಿ ನೀರು ಬಿಡುವಾಗ ಒಂದು ಕಡೆ ಎತ್ತಾಕಬೇಕು ರೈನ್ ಪೈಪ್ಸನ್ನು, ಮತ್ತು ಇನ್ನೊಂದು ನಾಲ್ಕು ದಿನ ಬಿಟ್ಕೊಂಡು ಐದು ದಿನ ಬಿಟ್ಕೊಂಡು ಇನ್ನೊಂದು ಕಡೆ ಶಿಫ್ಟ್ ಮಾಡಬೇಕು. ಬೆಳೆ ಆಗಿ ಕೀಳೋವರೆಗೂ ಅದೇ ರಾಮಾಯಣನೇ ಮಾಡಬೇಕು ಸ್ನೇಹಿತರೆ. ಇನ್ನು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಚೇಂಜ್ ಮಾಡ್ತಾ ಮಾಡ್ತಾ ನೀರನ್ನು ನಾವು ಸ್ಪ್ರೇ ಎಲ್ಲ ಕಡೆಯೂ ನೀರಾಗಿ ನೀರನ್ನು ಹಾಯಿಸ್ಬೇಕಾಗುತ್ತೆ. ನೋಡಿ, ಈ ಸ್ಟೇಜಲ್ಲಿ carrot ಗೆ ಅತಿ ಹೆಚ್ಚು ಒಂದೇ ಒಂದು ಸಾರಿ ಆದ್ರೂ ಗ್ಯಾ carrot ಗಡ್ಡೆಗಳು ಊರೋ ಟೈಮಲ್ಲಿ, ಸೈಜ್ ಬರೋ ಟೈಮಲ್ಲಿ ಅತಿ ಹೆಚ್ಚು ನೀರನ್ನು ಒಂದು ಸಾರಿ ಒಂದು ಬೆಳೆಗೆ ಕೊಟ್ಬಿಡಬೇಕು. ಒಂದು ಒಂದು ಸಾರಿ ಸ್ಪ್ರೇ ಮಾಡುವಾಗ ನೀರು ಕೊಟ್ಬಿಡಬೇಕು ಸ್ನೇಹಿತರೆ, ನೀರು ಹಾಯಿಸಬೇಕು. ಆ ಟೈಮಲ್ಲಿ ನೀರು ಫುಲ್ ಅಬ್ಸಾರ್ಪ್ಷನ್ ಮಾಡಿಕೊಂಡು ಸೈಜ್ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಳ್ಳುತ್ತೆ. ಈ ಸ್ಟೇಜ್ ಬಂದುಬಿಟ್ಟು ಇವಾಗ ತೆಗಿತ ಇವಾಗ ಬೆಳೆ ಇರೋಂಥ ಸ್ಟೇಜು ಜನವರಿ ಜನವರಿ ಹದಿನೈದರಿಂದ ಇಪ್ಪತ್ತನೇ ತಾರೀಕು ಒಳಗಡೆ ಸ್ನೇಹಿತರೆ. ಇದು ಈ ಸ್ಟೇಜ್ ಈ ವಿಡಿಯೋ ಮಾಡಿರೋದು ಬಂದು ಜನವರಿ ಇಪ್ಪತ್ತರಿಂದ ಇಪ್ಪತ್ತು ಹದಿನೈದರಿಂದ ಇಪ್ಪತ್ತನೇ ತಾರೀಕು ಒಳಗಡೆ ಮಾಡಿರುವಂಥದ್ದು. ನೋಡಿ, ಎಲ್ಲೂ ಭೂಮಿ ಕಾಣಿಸ್ತಾನೇ ಇಲ್ಲ, ಎಲ್ಲ ಬರೀ carrot ಗಿಡಗಳೇ ಕಾಣಿಸ್ತಾ ಇದೆ, ಹಚ್ಚ ಹಸಿರಿಂದ ಕೂಡ ಐತೆ. ಇಂಥ ಬೆಳೆ ರೇಟ್ ಮೂವತ್ತು ರೂಪಾಯಿ ಇದ್ದಿದ್ದರೆ ಸುಮಾರು ಎರಡು ಲಕ್ಷ ರೂಪಾಯಿ ಬರೋದು ಸ್ನೇಹಿತರೆ. ಒಂದು ಆರು ಟನ್ ಆಗೋದು, ಎರಡು ಲಕ್ಷ ಬರೋದು. ಆದರೆ ಇವಾಗ ರೇಟು ಪಾತಾಳಕ್ಕೆ ಕುಸಿದಿದ್ದು ಬಹಳ ದುಃಖವಾದ ಸಂಗತಿ ಸ್ನೇಹಿತರೆ. ಸುಮಾರು ಇಪ್ಪತ್ತು ರೂಪಾಯಿ ಲಾಸು, ಕೆ ಜಿಗೆ ಇಪ್ಪತ್ತು ರೂಪಾಯಿ ಲಾಸಲ್ಲೇ ಇದೆ. ಹತ್ತು ರೂಪಾಯಿ ಆದರೂ ಹತ್ತು ರೂಪಾಯಿ ಆದರೂ ಇದ್ರೂ ಇದು carrot ಬೆಳೆಗೆ ಲಾಸೇ ಸ್ನೇಹಿತರೆ. ಯಾಕಂದರೆ ಇದು ಹೈ ಕಾಸ್ಟ್ಲಿ ಬೆಳೆ ಆಗಿದ್ದರಿಂದ ಸುಮಾರು ಇದಕ್ಕೆ ನಮಗೆ ಮೂವತ್ತೈದು ಸಾವಿರ ಖರ್ಚು ಬಂದೈತೆ ಸ್ನೇಹಿತರೆ. ಒಂದು ಅರ್ಧ ಅರ್ಧ ಎಕರೆಗೆ ಮೂವತ್ತೈದು ಸಾವಿರ, ಮೂವತ್ತರಿಂದ ಮೂವತ್ತೈದು ಸಾವಿರ ಖರ್ಚು ಬಂದೈತೆ. ಆದರೂ ನಾವು ಕನಿಷ್ಠ ಇಪ್ಪತ್ತು ರೂಪಾಯಿ ಆದರೂ ಇದ್ದರೆ ಇದರಲ್ಲಿ ಲಾಭ ಅನ್ನೋದು ಕಾಣ್ಬೋದು. ಏನು ಮಾಡೋಕ್ಕಾಗಲ್ಲ. ಜನವರಿ ಮೂವತ್ತೈದು ಫೆಬ್ರವರಿ ಮೊದಲ ಹಂತದಲ್ಲಿ ನಾವು ಈ ಬೆಳೆಯನ್ನು ಮಾರ್ತೀವಿ ಸ್ನೇಹಿತರೆ. ಫೆಬ್ರವರಿ ಹತ್ತರ ಒಳಗಡೆ ಮಾರಿಬಿಡ್ತೀವಿ. ಮಾರಿದ ನಂತರ ಮತ್ತೆ ಇದ್ರ ಬಗ್ಗೆ ಇನ್ನೊಂದು ವಿಡಿಯೋ ಹಾಕಿ ಎಷ್ಟು ರೇಟ್ಗೆ ಎಷ್ಟು ಬೆಲೆಗೆ ಮಾರಿದ್ದೀವಿ, ಎಷ್ಟು ಟನ್ ಎಷ್ಟು ತೂಕ ಆಯಿತು, ಎಷ್ಟು ಟನ್ ಬಂತು, ಎಷ್ಟು ಲಾಭ ಬಂತು ಮುಂತಾದ ವಿಷಯಗಳ ಬಗ್ಗೆ ಇನ್ನೊಂದು ವಿಡಿಯೋಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಕೊನೆವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್ ಬಾಯ್.